ಕಲಾವಿದರಲ್ಲಿ ಬಹುತೇಕರು ಸಲಿಂಗಿಗಳು. ಪುರುಷೋತ್ತಮ ಬಿಳಿಮಲೆ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಕ್ಷಗಾನ ಕಲಾವಿದರಲ್ಲಿ ಬಹುತೇಕರು ಸಲಿಂಗಿಗಳು ಅಂತ ಪುರುಷೋತ್ತಮ್ ಬಿಳಿಮಲೆ ವಿವಾದಾತ್ಮಕ ಹೇಳಿಕೆ ಇದು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಪುರುಷೋತ್ತಮ್ ಬಿಳಿಮಲೆ ಅವರು ಅವ್ರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಈಗ ಸಾಕಷ್ಟು ವಿವಾದವನ್ನ ಸೃಷ್ಟಿ ಮಾಡಿದೆ. ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ ನಿನ್ನೆ ಭಾಷಣ ಮಾಡುವಂತ ಸಂದರ್ಭದಲ್ಲಿ ಕೊಟ್ಟಿರುವಂತ ಸ್ಟೇಟ್ಮೆಂಟ್, ಯಕ್ಷಗಾನಕ್ಕಾಗಿ ಆರು ತಿಂಗಳು ಮನೆಯಿಂದ ದೂರ ಇರ್ತಾರೆ. ಯಕ್ಷಗಾನಕ್ಕಾಗಿ ಆರು ತಿಂಗಳು ಮನೆಯಿಂದ ದೂರ ಇರ್ತಾರೆ. ಮೇಳದ ಸಲುವಾಗಿ ಆರು ತಿಂಗಳು ದೂರವಿದ್ದಾಗ ಹೀಗಾಗತ್ತೆ. ಯಕ್ಷಗಾನಕ್ಕೋಸ್ಕರ ಆರು ತಿಂಗಳು ದೂರ ಇರ್ತಾರಲ್ಲ, ಮೇಳಕ್ಕೋಸ್ಕರ ದೂರವಿದ್ದಂತ ಸಂದರ್ಭದಲ್ಲಿ ಹೀಗಾಗತ್ತೆ. ಸ್ತ್ರೀ ವೇಷಧಾರಿ ಮೇಲೆ ಇತರರ ಕಣ್ಣಿರುತ್ತೆ. ಸ್ತ್ರೀ ವೇಷಧಾರಿ ನಿರಾಕರಿಸಿದ್ರೆ ಕಷ್ಟವಾಗುತ್ತದೆ ಅಂತ ಹೇಳಿದ್ದಾರೆ. ಮರುದಿನ ಭಾಗವತರು ಅವನಿಗೆ ಹೆಚ್ಚು ಪದ್ಯವನ್ನ ಕೂಡ ಕೊಡೋದಿಲ್ಲ. ಆತ ಸಹಕರಿಸದೇ ಇದ್ದರೆ ಮರುದಿನ ಭಾಗವತರು ಅವನಿಗೆ ಹೆಚ್ಚು ಪದ್ಯವನ್ನ ಕೂಡ ಕೊಡೋದಿಲ್ಲ. ನಿನ್ನೆ ಕಾರ್ಯಕ್ರಮದಲ್ಲಿ ಪುರುಷೋತ್ತಮ್ ಬಿಳಿಮಲೆ ಅವರು ಭಾಷಣ ಮಾಡುವಂತ ಸಂದರ್ಭದಲ್ಲಿ ಹೇಳಿಕೆ ವಿವಾದವನ್ನ ಸೃಷ್ಟಿ ಮಾಡಿದೆ.
ಹಿಂಜರಿಬಾರದು, ಸಾರ್ವಜನಿಕರಿಗೆ ಗೌರವ ಕೊಡುತ್ತಾ. ಈಗ ಆರು ತಿಂಗಳ ಕಾಲ ಇವರ ಇವರ ಕಾಮುಕ ಅಥವಾ ಇವರ ಇವರ ಕಾಮ ಹೆಂಗಿರ್ತದೆ ಸರಿ, ಆರು ತಿಂಗಳು ಅವ್ರ ಹೆಂಡತಿ ಅವರು ಸುರುಗಾಟ. ಸೊ ಯಕ್ಷಗಾನದ ಒಳಗಡೆ ಎಷ್ಟೋ ಬಾರಿ ಹೋಮೋಸೆಕ್ಸ್ ಬೆಳೀತದೆ, ಹೋಮೋಸೆಕ್ಸ್ ಬೆಳೀತದೆ. ಬಟ್ ಯಕ್ಷಗಾನದ ಒಳಗಡೆ ಅದು ಅನಿವಾರ್ಯ. ಮತ್ತು ಸ್ತ್ರೀ ವೇಷಧಾರಿಗಳಿಗೆ ಹೆಚ್ಚು ಒತ್ತಡ ಅಲ್ಲಿ ಯಕ್ಷಗಾನದ ಒಳಗಡೆ. ಸ್ತ್ರೀ ವೇಷಧಾರಿ ಚಂದ ಇರ್ತಾರೆ ನೋಡಿ. ನಮ್ಮ ಫಸ್ಟ್ ಕ್ರಶ್ಗಳು ನಮಗೆಲ್ಲ ಸ್ತ್ರೀ ವೇಷಧಾರಿಗಳು, ಯಕ್ಷಗಾನ ಸ್ತ್ರೀ ವೇಷಧಾರಿ. ಸ್ತ್ರೀ ವೇಷ ಕಲಾವಿದ ಅದನ್ನು ರಿಜೆಕ್ಟ್ ಮಾಡಿದ್ರೆ ಮರುದಿವಸ ಭಾಗವತರ ಅವನಿಗೆ ಹೆಚ್ಚು ಪದ್ಯ ಕೊಡುವುದಿಲ್ಲ. ಹೌದು, ಅವನು ಸೇಡು ತೀರಿಸ್ಕೊಳ್ತಾನೆ ರಂಗಭೂಮಿ ಮೇಲೆ, ಹಾ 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 ಸಾಕು ಸಾಕು ಅಂತ. ಮುಂದಿನ ವರ್ಷ ಮೇಳವೇ ಸಿಗುವುದಿಲ್ಲ ಇವನಿಗೆ, ಅವನ ಬದುಕಿನ ಪ್ರಶ್ನೆ.
ಯಕ್ಷಗಾನ ಕಲಾವಿದರ ಬಗ್ಗೆ ವಿವಾದಾತ್ಮಕ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಾವಿದರ ಹಿತದೃಷ್ಟಿಯಿಂದ ನಾನು ಮಾತನಾಡಿದ್ದೆ ಅಂತ ಹೇಳಿದ್ದಾರೆ ಪುರುಷೋತ್ತಮ್ ಬಿಳಿಮಲೆ. ನನ್ನ ಹೇಳಿಕೆಯನ್ನ ತಪ್ಪಾಗಿ ಅರ್ಥೈಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ನನ್ನ ಹೇಳಿಕೆಯನ್ನ ತಪ್ಪಾಗಿ ಅರ್ಥೈಸಲಾಗಿದೆ. ತಪ್ಪಾಗಿ ಅಂದ್ರೆ ಯಾವ ರೀತಿಯಾಗಿ ಹೇಳ್ಬೇಕು ಅವರನ್ನ? ಕಲಾವಿದರಿಗೆ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೇನೆ. ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನ್ಯೂಸ್ ಏಟೀನ್ ಜೊತೆ ಮಾತನಾಡಿರುವಂತದವರು ಈ ಸಂದರ್ಭದಲ್ಲಿ ಹೇಳಿದ್ದಾರೆ ತಪ್ಪಾಗಿ ಅರ್ಥೈಸಲಾಗ್ತಾ ಇದೆ ಅಂತ.
ಈಗ ನಮ್ಮ ಜೊತೆ ಮಾತನಾಡೋದಕ್ಕೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಪುರುಷೋತ್ತಮ್ ಬಿಳಿಮಲೆ ಅವರಿದ್ದಾರೆ, ಮಾತನಾಡ್ತೀನಿ. ಸರ್, ತಾವು ಮೈಸೂರಿನಲ್ಲಿ ಯಕ್ಷಗಾನ ಕಲಾವಿದರ ಬಗ್ಗೆ ಆಡಿದಂಥ ಮಾತು ಇದೀಗ ವಿವಾದದ ಸ್ವರೂಪವನ್ನು ಪಡ್ಕೊಂಡಿದೆ ಸರ್, ಫಸ್ಟ್ ರಿಯಾಕ್ಷನ್.
ಇಲ್ಲ, ನನ್ನ ನಿನ್ನೆ ನಾನು ಮೈಸೂರಿನ ಒಂದು ಪುಸ್ತಕ ಬಿಡುಗಡೆ ಸಂದರ್ಭದಲ್ಲಿ ಬಹಳ ಗಂಭೀರವಾಗಿ ಮತ್ತು ಕಲಾವಿದರ ಬಗೆಗೆ ಬಹಳ ಕಳಕಳಿಯಿಂದ ಮಾಡಿದ ಒಂದು ಮಾತು ಯಾರಿಗಾದರೂ ನೋವುಂಟು ಮಾಡಿದರೆ ಅವಮಾನ ಅಂತ ಅವರು ಭಾವಿಸಬಾರದು. ಅದಕ್ಕೆ ನಾನು ವಿಷಾದಿಸ್ತೇನೆ ಮತ್ತು ನನ್ನ ಮಾತನ್ನು ಹಿಂತೆಕೊಳ್ತೇನೆ. ಅಂಥದ್ದು ಕತೆ ನಮ್ಮ ಕರಾವಳಿ ಕರ್ನಾಟಕದಲ್ಲಿ ಕೂಡ ಇದೆ. ಅಲ್ಲಿ ಕಲಾವಿದರು ಆರು ತಿಂಗಳುಗಳ ಕಾಲ, ಈಗ ಇಲ್ಲ, ಅದು ಈಗ ಕಡಿಮೆ ಆಗಿದೆ. ಈಗ ಯಕ್ಷಗಾನಗಳು ಏಳು ಗಂಟೆಗೆ ಆರಂಭ ಆಗಿ ಹನ್ನೊಂದು ಗಂಟೆಗೆ ಮುಗೀತದೆ. ನಾನು ನೋಡುವ ಕಾಲದಲ್ಲಿ ಹತ್ತು ಗಂಟೆಯಿಂದ ಆರು ಗಂಟೆವರೆಗೆ ಎಂಟು ಗಂಟೆಗಳ ಪ್ರದರ್ಶನ. ಕಲಾವಿದರು ಆರು ತಿಂಗಳು ಹೊರಗೆ ಹೋಗ್ತಿದ್ದಾಗ ಅವರ ಮನೆಯನ್ನು ಯಾರು ನೋಡಿಕೊಳ್ತಾ ಇದ್ರು? ಅವರಿಗೆ ಬರುವ ಕಷ್ಟಗಳೇನು? ಮೊಬೈಲ್ ಇರಲಿಲ್ಲ ಅವಾಗ, ನಡೆದು ಹೋಗಬೇಕಾಗಿತ್ತು. ಗಂಜಿ ಮೇಳಗಳು ಅಂತ ಕರಿತಾ ಇದ್ರು, ಬರೀ ಗಂಜಿ ಕೊಡ್ತಾ ಇದ್ರು ಯಕ್ಷಗಾನ ಮಾಡಿದ್ದಕ್ಕೆ. ಆವಾಗ ಸಹಜವಾಗಿ ಆರು ತಿಂಗಳುಗಳ ಕಾಲ ಅವರಿಗೆ ಅವರ ಕಾಮಾಭಿವ್ಯಕ್ತಿಗೆ ಅವಕಾಶಗಳಿರಲಿಲ್ಲ. ಅದಕ್ಕೆ ಬೇರೆ ಯಾವುದೋ ದಾರಿಯನ್ನು ಕಲಾವಿದರು ಕಂಡುಕೊಳ್ತಾ ಇದ್ದೀರಾ? ಸಲಿಂಗ ಕಾಮ ಅದರಿಂದ ಉತ್ಪತ್ತಿ ಆಯ್ತಾ? ಇದೆಲ್ಲ ಲೇಖಕರು ಗಮನ ಹರಿಸಿ ಸಂಶೋಧನೆ ಮಾಡಿ ಬರಿಬೇಕಾದಂಥ ವಿಷಯಗಳು. ಆವಾಗ ನಾವು ಕಲೆಯನ್ನು ನೋಡಿ ಸಿಳ್ಳೆ ಹೊಡೆಯುವುದು, ದುಡ್ಡು ಕೊಡೋದು, ಮೆರವಣಿಗೆ ಮಾಡೋದು ಅದಾಯ್ತದು. ಅದು ಒಂದು ಮೇಲ್ಮಟ್ಟದಲ್ಲಿ ಚಂದ, ನಾನು ಸಹ ಅದನ್ನು ಮಾಡಿದ್ದೇನೆ.
ಅಲ್ಲ ಸರ್, ಈಗ ಈಗ ಆ ರೀತಿಯ ಸಲಿಂಗ ಕಾಮ ಪ್ರಕರಣಗಳು ಈಗಲೂ ನಡೀತಾ ಇದಾವ ಅಂತ ಯಕ್ಷಗಾನ ಇದರಲ್ಲಿ?
ಹಾಂ, ಇಲ್ಲ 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 ಖಂಡಿತ ಈಗ ಈಗಿನ ವಾತಾವರಣದಲ್ಲಿ ಅದು ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾನಾಗಲೇ ಹೇಳಿದಾಗೆ ಕಲಾವಿದರು ಆರೂವರೆಗೆ ಬರ್ತಾರೆ, ಬಣ್ಣ ಹಾಕ್ತಾರೆ, ಏಳು ಗಂಟೆಗೆ ಯಕ್ಷಗಾನ ಶುರು ಆಗ್ತದೆ. ಅವನ ವೇಷ ಹತ್ತುವರೆಗೆ ಮುಗಿದಾಗ ಅವನ ಮನೆಗೆ ಹೋಗ್ತಾನೆ, ಕೊನೆಯ ವೇಷ ಮಾಡುವ ಹನ್ನೊಂದು ಹನ್ನೊಂದುವರೆಗೆ ಅವನು ಹೊರಟೋಗ್ತಾನೆ. ಸೊ ಈಗ ಮೊದಲಿನ ಹಾಗೆ ಸಂಘಟಿತರಾಗಿ ಒಂದು ಕಡೆ ಮಲಗುವ, ಒಂದು ಕಡೆ ಊಟ ಮಾಡುವ ಇದೇ ಇಲ್ಲ. ಈಗ ಚೇಂಜ್ ಆಯ್ತು, ಈಗ ಸಂಪೂರ್ಣ ಚೇಂಜ್ ಆಗಿದೆ. ಆದರೆ ಹಿಂದೆ ಒಂದು ಟೆಂಟಲ್ಲಿ, ಒಂದು ಶಾಲೆಯಲ್ಲಿ ಉಳ್ಕೋಬೇಕು, ಒಂದು ಟೆಂಟಲ್ಲಿ ಉಳ್ಕೋಬೇಕು, ಎಲ್ಲರೂ ಒಟ್ಟಿಗೆ ಇರಬೇಕು. ಹೇಗೆ ಭಾಗವತರು ಮತ್ತು ಸಹ ಕಲಾವಿದರು ಒಬ್ಬ ಸ್ತ್ರೀ ವೇಷಧಾರಿಗೆ ಉಪದ್ರ ಕೊಡ್ತಾರೆ ಅಂತ ಹೇಳ್ತಾರೆ. ಆದ್ದರಿಂದ ನಾನು ಪ್ರಾಮಾಣಿಕವಾಗಿ ಮಾತಾಡುವ ಸ್ತ್ರೀ ವೇಷಧಾರಿಗಳನ್ನ ತಾವು ಭೇಟಿ ಮಾಡಿ ಅವರ ಅನುಭವ ಕಥನವನ್ನು ಕೇಳಿ ನೋಡಿ. ಅದು ಲೇಖಕರು ಬರೆಯೋದಿದ್ರೆ ನೀವಾದರೂ ಆ ಕೆಲಸ ಮಾಡಿ. ನಾನು ನಾನು ಹೇಳಿರೋದು ನೂರಕ್ಕೆ ನೂರು ನಿಜ. ಆದರೆ ಅದರಿಂದ ಕಲಾವಿದರಿಗೆ ನೋವಾಗಿದೆ ಅಂದರೆ ನಾನು ನನ್ನ ಮಾತನ್ನು ಹಿಂತೆಗೊಳ್ತೇನೆ, ನಾನು ವಿಷಾದ ಸೂಚಿಸ್ತೇನೆ.
ಸೊ ಇದಿಷ್ಟು ಕನ್ನಡಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಪುರುಷೋತ್ತಮ್ ಬಿಳಿಮಲೆಯವರ ಸ್ಪಷ್ಟ ನುಡಿಗಳು. ಕ್ಯಾಮ್ರಾಮನ್ ಗುರುಶೇಖರ್ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News eighteen Kannada, ಬೆಂಗಳೂರು.
ಮತ್ತಷ್ಟು ಸುದ್ದಿ.